ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಕರ್ನಾಟಕದ ಕೋಟೆಗಳ ಹೆಸರುಗಳನ್ನು ನೋಡೋಣ. ರಾಯಚೂರು ಕೋಟೆ, ಮುದಗಲ್ ಕೋಟೆ, ಜಲದುರ್ಗ ಕೋಟೆ, ಕ್ಯಾದಿಗೇರ ಕೋಟೆ, ರೌಡಕುಂದ ಕೋಟೆ, ಮುಕುಂದ ಕೋಟೆ, ಬೀದರ್ ಕೋಟೆ, ಬಸವ ಕಲ್ಯಾಣ ಕೋಟೆ, ಭಾಲ್ಕಿ ಕೋಟೆ, ಮಾನ್ಯಖೇಟ ಕೋಟೆ, ಭಾತಂಬ್ರಾ ಕೋಟೆ, ಬೆಳಗಾವಿ ಕೋಟೆ, ಕಿತ್ತೂರು ಕೋಟೆ, ಪರಸಗಡ ಕೋಟೆ, ಸವದತ್ತಿ ಕೋಟೆ, ರಾಮದುರ್ಗ ಕೋಟೆ, ಬೈಲಹೊಂಗಲ ಕೋಟೆ, ಹೂಲಿಕೋಟೆ, ಗೋಕಾಕ್ ಕೋಟೆ, ಶಿರಸಂಗಿ ಕೋಟೆ, ಭೀಮಗಡ, ಬಿಜಾಪುರ ಕೋಟೆ, ಗಜೇಂದ್ರಗಡ ಕೋಟೆ, ಕೊರ್ಲಹಳ್ಳಿ ಕೋಟೆ, ಹಮ್ಮಿಗಿ ಕೋಟೆ, ಹೇಮಗುಡ್ಡ ಕೋಟೆ, ಮುಂಡರಗಿ ಕೋಟೆ, ಸಿಂಗಟಾಲೂರು ಕೋಟೆ, ತಿಪ್ಪಾಪುರ ಕೋಟೆ, ಮಾಗಡಿ ಕೋಟೆ, ನರಗುಂದ ಕೋಟೆ, ಜಮಾಲಾಬಾದ್ ಕೋಟೆ, ಮಂಗಳೂರು ಕೋಟೆ, ಬರ್ಕೂರು ಕೋಟೆ, ಕಾಪು ಕೋಟೆ, ಮಿರ್ಜಾನ್ ಕೋಟೆ, ಬಸವರಾಜದುರ್ಗ, ಅಸನೋತಿ ಕೋಟೆ, ಸಂಡೂರು ಕೋಟೆ, ಬಳ್ಳಾರಿ ಕೋಟೆ, ಕಂಪ್ಲಿ ಕೋಟೆ, ಕೊಪ್ಪಳ ಕೋಟೆ, ಆನೆಗುಂದಿ ಕೋಟೆ, ಇರಕಲ್ಗಡ, ಕಮ್ಮಟದುರ್ಗ, ಬಹದ್ದೂರ್ ಬಂಡಿ ಕೋಟೆ, ಸೇಡಂ ಕೋಟೆ, ಗುಲ್ಬರ್ಗ ಕೋಟೆ, ಶಪುರ ಕೋಟೆ, ಐಹೊಳೆ ಕೋಟೆ, ಬಾದಾಮಿ ಕೋಟೆ, ಬಂಕಾಪುರ ಕೋಟೆ, ಸವಣೂರು ಕೋಟೆ, ಹಾನಗಲ್ಲ ಕೋಟೆ, ಕವಲೇದುರ್ಗ, ತೀರ್ಥಹಳ್ಳಿ ಕೋಟೆ, ಕೊಡಚಾದ್ರಿ, ನಗರಕೋಟೆ, ಕಾನೂರು ಕೋಟೆ, ಹುತ್ರಿದುರ್ಗ, ಸಿರಾಕೋಟೆ, ಹುಲಿಯೂರು ದುರ್ಗ, ಪಾವಗಡ, ಮಧುಗಿರಿ, ದೇವರಾಯನದುರ್ಗ, ಚನ್ನರಾಯನದುರ್ಗ, ಶಿವಗಂಗೆ ಕೋಟೆ, ಸಾವನದುರ್ಗ, ಮಾಗಡಿ ಕೋಟೆ, ದೇವನಹಳ್ಳಿ ಕೋಟೆ, ಮಾಕಲಿದುರ್ಗ, ಸ್ಕಂದಗಿರಿ ಕೋಟೆ, ನಂದಿದುರ್ಗ, ಗುಡಿಬಂಡೆ, ಮಂಜರಾಬಾದ್ ಕೋಟೆ, ಶ್ರವಣಬೆಳಗೊಳ ಕೋಟೆ, ಉಂಚನಿದುರ್ಗ, ಚೆನ್ನಗಿರಿ ಕೋಟೆ, ಚಿತ್ರದುರ್ಗ ಕೋಟೆ, ಹೊಸದುರ್ಗ, ಸುರಪುರ ಕೋಟೆ, ವನದುರ್ಗ ಕೋಟೆ, ವಾಗಿಣಗೇರಿ ಕೋಟೆ, ಯಾದಗಿರಿ ಕೋಟೆ, ಗುರುಮಠಕಲ್ ಕೋಟೆ, ಚಂಡರಕಿ ಕೋಟೆ, ಕಾಕಲವಾರ ಕೋಟೆ, ಬಲ್ಲಾಳರಾಯನ ದುರ್ಗ, ಮೇಲುಕೋಟೆ, ಶ್ರೀರಂಗಪಟ್ಟಣ ಕೋಟೆ, ಬೆಂಗಳೂರು ಕೋಟೆ, ಮಡಿಕೇರಿ ಕೋಟೆ, ಅಂಬಾಜಿದುರ್ಗ, ಬೂದಿಕೋಟೆ, ಪಾಳ್ಯಂ ಕೋಟೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.